Support us. With this, this is the only testing. One more cause will come that you will have to support. A
We long live! Long live, long live! UFBU long live! Long live, long live! UFBU long live! Long live, long live! Officers Workmen Unity Zindabad! Zindabad, Zindabad! Officers Workmen Unity Zindabad! Zindabad, Zindabad! Officers Workmen Unity Zindabad! Zindabad, Zindabad! Inquilab Zindabad! Zindabad, Zindabad! Inquilab Zindabad! Zindabad, Zindabad! Inquilab Zindabad! Zindabad, Zindabad! 5-day banking we demand! We demand, we demand! 5-day banking we demand! We demand, we demand! 5-day banking we demand!
Banking ಅನ್ನೋದೊಂದೇ ನಮ್ಮದು ಅಜೆಂಡಾ. ಇದು ಸಿನ್ಸ್ ಲಾಸ್ಟ್ 10 ಇಯರ್ಸಿಂದ ಪೆಂಡಿಂಗ್ ಇದೆ. ಆಗ್ಲಿಂದನೂ ನಾವು ಡಿಮ್ಯಾಂಡ್ ಮಾಡ್ತಾನೇ ಇದ್ದೀವಿ. 5 ವರ್ಷಕ್ಕೊಂದ್ಸಾರಿ ನಮ್ಮದು ಬೈಪಾರ್ಟೈಟ್ ಸೆಟಲ್ಮೆಂಟ್ ಇರುತ್ತೆ. ಇದು ಮೂರನೇ ಬೈಪಾರ್ಟೈಟ್ ಸೆಟಲ್ಮೆಂಟ್. 2023ಲಿ ಇದನ್ನು ಒಪ್ಕೊಂಡ್ರು, ಅಗ್ರಿಮೆಂಟ್ ಆಯಿತು. ಬ್ಯಾಂಕ್ ಹೆಂಗೆ ನಡೆಯುತ್ತೆ ಅಂದರೆ, it is a agreement between IBA ಮತ್ತು ಎಂಪ್ಲಾಯೀಸ್ ಅಸೋಸಿಯೇಷನ್ ಮತ್ತು ಆಫೀಸರ್ಸ್ ಅಸೋಸಿಯೇಷನ್. UFBU ಅನ್ನೋ ಅಂಬ್ರೆಲಾದಲ್ಲಿ ನಾವು ನೆಗೋಷಿಯೇಟ್ ಮಾಡ್ತೀವಿ. It is not a government job, it is not a central government or state government, it is a bilateral ಅಂಡರ್ಸ್ಟ್ಯಾಂಡಿಂಗಲ್ಲಿ ನಾವು ಬ್ಯಾಂಕಿಂಗ್ is board ನಡೀತಾ ಇರುತ್ತೆ. ಆದರೆ ಒಪ್ಕೊಂಡು ಆದ್ಮೇಲೂ ಕೂಡ ಇವರು ಎಕ್ಸಿಕ್ಯೂಷನ್ ಮಾಡ್ತಾ ಇಲ್ಲ. ಅದಕ್ಕೆ ನಮ್ಮ ಸಿಂಗಲ್ ಅಜೆಂಡಾ ಇದು, 5 ಡೇಸ್ ಬ್ಯಾಂಕಿಂಗ್ ಇಂಪ್ಲಿಮೆಂಟ್ ಮಾಡಿ ಅನ್ನೋದು ಮಾತ್ರ. ಇದು ಇಲ್ಲಿ ಮಾತ್ರ ಏನು ನಾವು ಕೇಳ್ತಾ ಇಲ್ಲ, ಎಂಟೈರ್ ವರ್ಲ್ಡಲ್ಲಿ 5 ಡೇ ಬ್ಯಾಂಕಿಂಗ್ ಇಂಟ್ರೊಡ್ಯೂಸ್ ಆಗಿದೆ. 5 ಡೇ ಬ್ಯಾಂಕಿಂಗ್ ಬರೀ ಬ್ಯಾಂಕಿಂಗ್ ಇಂಡಸ್ಟ್ರೀಲಿ ಒಂದರಲ್ಲೇ ಆಗ್ತಾ ಇಲ್ಲ. ಈಗ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿದೆ, ಸ್ಟಾಕ್ ಮಾರ್ಕೆಟಲ್ಲಿದೆ, ಇನ್ಕಮ್ ಟ್ಯಾಕ್ಸಲ್ಲಿದೆ, ಆಲ್ PUCಲಿದೆ, ಇನ್ಶೂರೆನ್ಸ್ ಕಂಪ್ನೀಸಲ್ಲಿದೆ. ನಮ್ಮನ್ನ ಯಾರ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ನಮ್ಮನ್ನು ಮಾನಿಟ್ರ್ ಮಾಡದೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅವ್ರಿಗೂ ಕೂಡ ಇದನ್ನು ರಜಾ, 5 ಡೇಸ್ ವರ್ಕಿಂಗ್ ಡೇ ಇದೆ. ಅದಕ್ಕೋಸ್ಕರ ಮೆನಿ ಪಬ್ಲಿಕ್ ಸೆಕ್ಟರಲ್ಲೂ ಇದೆ. ಅದನ್ನು ಈಗ ಸಾಫ್ಟ್ವೇರಲ್ಲೂ ನೋಡಿ, 5 ಡೇಸ್ ವರ್ಕಿಂಗ್ ಮಾತ್ರ ಇರೋದು. 5 ಡೇಸಿಂದ ಏನು ಹೆಲ್ಪ್ ಆಗುತ್ತೆ ಅಂತ ಅಂದರೆ, ಬ್ಯಾಂಕಿಂಗ್ ಇಂಡಸ್ಟ್ರಿಲಿ ತುಂಬ ಪ್ರೆಷರ್ ಇರುತ್ತೆ. ಅರ್ಲಿಯರು ನಾವು ಮಾಸ್ ಬ್ಯಾಂಕಿಂಗ್ ಅಂತ ಇತ್ತು. ಈಗ mass banking plus class banking ಎರಡೂ ಇರುತ್ತೆ. ಬಿಸ್ನೆಸ್ ಟಾರ್ಗೆಟ್ಸ್ ಇರುತ್ತೆ, ಅವ್ರಿಗೆ ನಮ್ಮ ಕಲೀಗ್ ಹೇಳಿದ್ರು, ಕೆಲವು ಸಾರಿ ಎಷ್ಟೋ ದಿವಸ ಪಾಪ ಅವ್ರ ಫ್ಯಾಮಿಲಿ ಮಕ್ಳುಗಳನ್ನೇ ನೋಡೋಕ್ಕಾಗಿರಲ್ಲ, ಬೆಳಗ್ಗೆ ಆಗಿರ್ಬೋದು, ರಾತ್ರಿ ಆಗಿರ್ಬೋದು, ಲೇಟ್ ಆಗುತ್ತೆ. ನಾನು ಆಗಲೇ ಹೇಳ್ದೆ ನಿಮಗೆಲ್ಲ, ಹೊರಗಡೆ ಬ್ಯಾಂಕಿಂಗ್ ಇಲ್ದೇನೆ ಪಬ್ಲಿಕ್ ಅವ್ರಿಗೆ ಏನು ಅನ್ಸುತ್ತೆ, 4 ಗಂಟೆಗೆ ಇದು ಕ್ಲೋಸ್ ಆಗಿಬಿಡುತ್ತೆ ಅನ್ಸುತ್ತೆ. ಆ ಥರ ಇರಲ್ಲ ಇದು. 4 ಗಂಟೆ ಅಲ್ಲ, 8 ಗಂಟೆ ತನಕನೂ ಇರುತ್ತೆ, 10 ಗಂಟೆ ತನಕನೂ ಇರುತ್ತೆ. ನಾವು ಆ ದಿವಸ ಏನು ಓಪನ್ ಆಗುತ್ತೆ ಅದನ್ನು ಕ್ಲೋಸ್ ಮಾಡಿ ಬೆಸ್ಟೆಸ್ಟ್ ಕಸ್ಟಮರ್ ಸರ್ವಿಸ್ ಕೊಟ್ಟಿದ್ದೀವಿ. ಯಾಕಂದ್ರೆ ಇದು ನಾವು ಇವತ್ತು ಹೇಳ್ತಾ ಇಲ್ಲ ನೋಡಿ, ಡಿಮಾನಿಟೈಸೇಷನ್ ಇಂಪ್ಲಿಮೆಂಟ್ ಮಾಡಿದ್ರು ನೋಡಿ, ಹಾಗೂ ಕೂಡ ನಾವು ಪ್ರೂವ್ ಮಾಡಿದ್ದೀವಿ. ಆನರಬಲ್ ಪ್ರೈಮ್ ಮಿನಿಸ್ಟರ್ ಹೇಳಿದ್ರು ನಮಗೆ, "You are all financial soldiers" ಅಂತ ಹೇಳಿದ್ರು ಆನರಬಲ್ ಪ್ರೈಮ್ ಮಿನಿಸ್ಟ್ರು. ಆಮೇಲೆ ಕೋವಿಡ್ ಟೈಮಲ್ಲಿ ನಾವು ಇನ್ಸ್ಪೈಟ್ ಆಫ್ ಆಲ್ ಎಲ್ಲರಿಗೂ ರಜಾ ಕೊಟ್ಟರು ಕೂಡ ನಾವು ಬ್ಯಾಂಕನ್ನು ಕ್ಲೋಸೇ ಮಾಡಲಿಲ್ಲ. ಎಸೆನ್ಷಿಯಲಿ ನಾವು ಓಪನ್ ಮಾಡಿದ್ದೀವಿ. ಆ ಟೈಮಲ್ಲಿ ಇಲ್ಲ ಅಂತ ಅಂದ್ರೂ ಎಷ್ಟು ಜನ ಸಾವಿರ ಆಫೀಸರ್ಸ್ಗಳು, ಎಂಪ್ಲಾಯೀಸ್ಗಳು ತೀರೋದ್ರು. ಇಷ್ಟೆಲ್ಲ ಸ್ಯಾಕ್ರಿಫೈಸ್ ನಾವು ಮಾಡಿ ನಾವು ಮಾಡ್ತಾ ಇದ್ದೀವಿ. 2 ದಿವಸ ರಜಾ ಕೊಡೋದ್ರಿಂದ ಅವ್ರಿಗೆ ಒಂದು ಎನರ್ಜಿ ಸಿಗುತ್ತೆ. ಆ ಎನರ್ಜಿಯಿಂದ ಫ್ಯಾಮಿಲಿಗೆ ಅವ್ರು ಟೈಮ್ ಕೊಡ್ಬೋದು. ಅದರಿಂದ over all social living ಇದಿರಲ್ಲ, ಅದು ಇಂಪ್ರೂವ್ ಆಗುತ್ತೆ. ಅದಾದಮೇಲೆ ಒಂದು ಒಂಥರ ಡೈರೆಕ್ಟ್, ಇಂಡೈರೆಕ್ಟ್ ಎಫೆಕ್ಟ್ಸ್ ಅಂತ ಹೇಳ್ತಾರಲ್ಲ, ಇಂಡೈರೆಕ್ಟ್ ಆಗಿ ಅವ್ರಿಗೆ ಬೇಕಾದಷ್ಟು ಮೋಟಿವೇಶನ್ ಸಿಗುತ್ತೆ. ಜನಗಳಿಗೆ ಇದರಿಂದ ಏನೂ ತೊಂದರೆ ಆಗಲ್ಲ. ಜನಗಳಿಗೆ ಏನು ತಪ್ಪು ಭಾವನೆ ಇದೆ ಅಂದರೆ, 5 days banking or 4 days banking implement ಮಾಡಿದ್ರೆ ಜನಗಳು ಏನೋ ತೊಂದರೆ ಆಗುತ್ತೆ. ಸರ್ವಿಸ್ಗೆ ಯಾವುದೇ ಕಾರಣಕ್ಕೂ ಏನೂ ತೊಂದರೆ ಇರಲ್ಲ. ನಮ್ಮೆಲ್ಲ ಡಿಜಿಟೈಸೇಷನ್ ಓಪನ್ ಇರುತ್ತೆ, ATMs open ಇರುತ್ತೆ, CSP open ಇರುತ್ತೆ, ಆಧಾರ್ ಬೇಸ್ಡ್ ಪೇಮೆಂಟ್ ತಗೋಬೋದು, ಮಿಷಿನ್ಗಳು ಇಟ್ಟಿದ್ವಿ, ದುಡ್ಡು ಕಟ್ಬೋದು, 24 ಅವರ್ಸ್ ಓಪನ್ ಆಗುತ್ತೆ. ಆಲ್ರೆಡಿ 97% ಎಲ್ಲರೂ UPI use ಮಾಡ್ತಾರೆ, ಸ್ಕ್ಯಾನರ್ ಯೂಸ್ ಮಾಡ್ತಾರೆ. ಅದರಿಂದ ಯಾವುದೇ ಥರ ಏನೋ ಲೋನ್ ಸೈನ್ ಮಾಡೋದು ಅದು ಇದಕ್ಕೆ ಮಾತ್ರ ಬೇಕಾಗ್ಬೋದು ಅಷ್ಟೇ. ಅದರಿಂದ ಏನೇ ಎಫೆಕ್ಟ್ ಆಗಲ್ಲ. That we already taken care. ಅದನ್ನು ಟೇಕನ್ ಕೇರ್ ತಗೊಂಡಿರೋದ್ರಿಂದನೇ ಇವತ್ತು ನಮ್ಮ ಇಂಡಿಯಾ ವರ್ಲ್ಡಲ್ಲಿ ಕಾಂಪಿಟೇಟಿವ್ 2-3 ಪ್ಲೇಸಲ್ಲಿದೆ. ಇದ್ರದ್ದು ಇದನ್ನೆಲ್ಲ ದಯವಿಟ್ಟು ಅರ್ಥ ಮಾಡಿಕೊಂಡು, ಈಗ ಆಲ್ರೆಡಿ ಅಗ್ರೀಡ್ ನಾವು ಎಕ್ಸಿಕ್ಯೂಟಿವ್ ಆಗೋದಕ್ಕೆ ಮಾಡಿಲ್ಲ. ನಾವು ಕೂಡ ತುಂಬ ಸರಿ ಇದೇನು ಒಂದು ದಿವಸಕ್ಕೆ ನಾವು ಸ್ಟ್ರೈಕ್ ಕೊಡ್ತಾ ಇಲ್ಲ. ಬೇಕಾದ ಸರಿ ನಾವು ಸ್ಟೇಜ್ ಬೈ ಸ್ಟೇಜ್ ನಾವು ಪ್ರೊಟೆಸ್ಟ್ ಮಾಡಿದ್ದೀವಿ. ಎಲ್ಲ ಕೆಲವು ಸಾರಿ ಏನು ಮಾಡಿದ್ವಿ, ಸರ್ವಿಸ್ ಕೊಟ್ಬಿಟ್ಟು ಆಫ್ಟರ್ ಆಫೀಸ್ ಅವರ್ಸು ನಾವು ಪ್ರೊಟೆಸ್ಟ್ ಮಾಡಿದ್ದೀವಿ. ಅವ್ರು ಇನ್ನೂ ಕನ್ಸಿಡರ್ ಮಾಡಿಲ್ಲ. ಇದು ಮೊದಲನೇ ಹಂತ. ಇದರಲ್ಲಿ ಅವರು ನಮಗೆ ಕನ್ಸಿಡರ್ ಮಾಡಲಿಲ್ಲ ಅಂದರೆ ಮತ್ತು ಎಕ್ಸಿಕ್ಯೂಟ್ ಮಾಡಲಿಲ್ಲ ಅಂದರೆ ನಾವು ಇಂಡೆಫಿನೆಟ್ ಸ್ಟ್ರೈಕ್ ಹೋಗ್ತೀವಿ, without affecting public service, without affecting financial service, without affecting government ನಾಮ್ಸಲ್ಲಿ ನಾವು ಹೋಗ್ತೀವಿ.
ನಮಸ್ತೆ, ನನ್ನ ಹೆಸರು ಸ್ನೇಹ ಅಂತ ಹೇಳಿ. ನಾನು SBIನಲ್ಲಿ ವರ್ಕ್ ಮಾಡ್ತಾನೆ. ನಾನು AGS ಆಗಿದ್ದೀನಿ. ನಾವಿವತ್ತು ಸ್ಟ್ರೈಕ್ ಮಾಡ್ತಾ ಇರೋದು 5 ದಿನದ ಬ್ಯಾಂಕಿಂಗ್ ಆಗಿ. ಆಮೇಲೆ ಸ್ಟ್ರೈಕ್ ಅಂದ್ರೆ ಒಂದು ಕಾಮನ್ ಮೈಂಡ್ ಸೆಟ್ ಇದೆ. ಅಂದ್ರೆ ನಾವು ನಮ್ಮ ಸ್ಟ್ರೈಕ್, ಬ್ಯಾಂಕಿಂಗ್ ಇಂಡಸ್ಟ್ರಿನಲ್ಲಿ ನಾವು ಸ್ಟ್ರೈಕ್ ಹೋಯ್ತು ಅಂದ್ರೆ ನಾವು ಲಾಸ್ ಆಫ್ ಪೇ, ಅಂದ್ರೆ ನಮ್ಮ ಒಂದು ಸಂಬಳನ, ಇವತ್ತಿನ ಸಂಬಳನ ಕಟ್ ಮಾಡ್ಕೊಂಡು ನಾವು ಅದನ್ನ ಒಂಥರ ಡೊನೇಟ್ ಅನ್ಕೊಳ್ಬೋದು. ಡೊನೇಟ್ ಮಾಡ್ಕೊಂಡು ನಾವು ಇವತ್ತು ಮುಷ್ಕರಕ್ಕೆ ಹೋಗ್ತಾ ಇದೀವಿ. ಅದನ್ನ ಫೋರ್ಸ್ ಮಾಡಿರೋದು ಗೌರ್ಮೆಂಟ್ ನಮ್ಮ ಮೇಲೆ. ಯಾಕೆ ಅಂತಂದ್ರೆ 2023ರಲ್ಲಿ ಮಾರ್ಚಲ್ಲಿ ಏಕಾಏಕಿ ನಮಗೆ ವೇಜ್ ಸೆಟಲ್ಮೆಂಟ್ ಆಗೋದು ಡ್ಯೂ ಇತ್ತು.
ಏಕಾಏಕಿ ಅದನ್ನ ಫೈನಾನ್ಷಿಯಲ್ ಕೊಟ್ಬಿಟ್ರು, ನಮ್ಗೆ ದುಡ್ಡನ್ನು ಕೊಟ್ಬಿಟ್ರು. ಇದನ್ನ ಆಮೇಲೆ ಮಾತಾಡೋಣ, ಆಮೇಲೆ ಮಾತಾಡೋಣ ಅಂತ ಎರಡು, ಈಗ ನೋಡಿ, ಈ ಮಾರ್ಚ್ ಬಂತು ಅಂದ್ರೆ 3 ವರ್ಷ, 2023ನೇ ಇಸ್ವಿಯಿಂದ 2026 ಅಂದ್ರೆ 3 ವರ್ಷದಿಂದ ನಾಳೆ ಮಾತಾಡೋಣ, ನಾಡಿದ್ ಮಾತಾಡೋಣ ಅಂತ ತಳ್ಕೊಂಡೇ ಬಂದಿದೆಯೇ ಹೊರತು, 23ನೇ ತಾರೀಕು ರೀಕನ್ಸಿಲೇಷನ್ ಮೀಟಿಂಗ್ ಇತ್ತು, 24ನೇ ತಾರೀಕು ರೀಕನ್ಸಿಲೇಷನ್ ಮೀಟಿಂಗ್ ಇತ್ತು. ಯಾವ ಮೀಟಿಂಗ್ ಅಲ್ಲೂ ಯಾವುದೇ ರೀತಿ ಅದು ಒಪ್ಕೊಂಡ ನಂತರ 2023ರಲ್ಲೇ ಸೇಮ್ ಗೌರ್ಮೆಂಟ್ ಇದ್ದಿದ್ದು, ಒಪ್ಕೊಂಡ ನಂತರನೂ ಇವತ್ತು ನಾಳೆ ಅಂತ ಪುಷ್ ಮಾಡ್ಕೊಂಡು ಬಂದಿದೆ. ಅದರಿಂದಾಗೆ ನಾವು we are forced to go on strike. ಆಮೇಲೆ ಸ್ಟ್ರೈಕ್ ಹೋಯ್ತು ಅಂದ್ರೆ ಸಾರ್ವಜನಿಕರು ಅರ್ಥ ಮಾಡ್ಕೋಬೇಕು, ಲೈಕ್ ನಾವು ಅವ್ರ ದುಡ್ಡಲ್ಲಿ ಅಥವಾ ಏನೋ ಟ್ಯಾಕ್ಸ್ ದುಡ್ಡಲ್ಲಿ ಅಲ್ಲ, ನಮ್ಮ ಸಂಬಳನ ಸ್ಯಾಕ್ರಿಫೈಸ್ ಮಾಡಿ ಹೋಗ್ತಾ ಇದೀವಿ. ಯಾಕೆ ಅಂದ್ರೆ ವರ್ಕ್ ಲೈಫ್ ಬ್ಯಾಲೆನ್ಸ್ ಅನ್ನೋದು ತುಂಬಾ ಇಂಪಾರ್ಟೆಂಟು. ನಾನು ಆಸ್ ಎ ಲೇಡಿ ನಾನು ಹೇಳ್ತೀನಿ, ಇವಾಗ ನಾವು ಎಲ್ಲರೂ ಕಾಮನ್ ಆಗಿ ಅರ್ಥ ಮಾಡ್ಕೋತೀವಿ, ಹೋದ ತಕ್ಷಣ ಯಾರಾದ್ರು ಜಗಳ ಮಾಡಿದ್ರೆ, ಓ ಮೋಸ್ಟ್ಲಿ ಮನೇಲಿ ಜಗಳ, ಹೆಂಡತಿ ಜೊತೆ ಜಗಳ ಮಾಡ್ಕೊಂಡ್ ಬಂದಿದ್ದಾನೆ, ಗಂಡನ ಜೊತೆ ಜಗಳ. ಸಿ, ಅದೆಲ್ಲ ಹೆಂಗೆ ಫಾರ್ಮ್ ಆಗುತ್ತೆ ಅಂದ್ರೆ ಮೈಂಡ್ ಸೆಟ್ಟು, ನಾವು ತುಂಬಾ ಸ್ಟ್ರೆಸ್ ಅಲ್ಲಿ ಕೆಲಸ ಮಾಡ್ತಾ ಇದೀವಿ, ಸೂಸೈಡ್ಸ್ ತುಂಬಾ ಜಾಸ್ತಿ ಆಗ್ತಿದೆ ಬ್ಯಾಂಕಲ್ಲಿ, ವರ್ಕ್ ಪ್ರೆಷರ್ ಇಂದ ಹಾರ್ಟ್ ಅಟ್ಯಾಕ್ಸ್ ತುಂಬಾ ಜಾಸ್ತಿ ಆಗ್ತಿದೆ. ಅದೆಲ್ಲದಕ್ಕೂ ಮೇನ್ ರೀಸನ್ ಅಂದ್ರೆ ಡಿಪ್ರೆಷನ್ಗೆ ಹೋಗ್ತಾ ಇದಾರೆ ಜನ. ನಮ್ಗೆ ತುಂಬಾ ದುಡ್ಡು ಕೊಡ್ತಾ ಇರ್ಬೋದು ಬ್ಯಾಂಕ್, ಖರ್ಚು ಮಾಡಕ್ ದಾರಿ ಎಲ್ಲಿದೆ, ಟೈಮ್ ಎಲ್ಲಿ ಕೊಡ್ತಾ ಇದ್ದೀರಾ? 10 ಗಂಟೆ ಆದ್ರೂ ಬ್ಯಾಂಕಿಗೆ ಬಾ, ಸಂಡೇ ಆದ್ರೂ ಬ್ಯಾಂಕಿಗೆ ಬಾ, ಸ್ಯಾಟರ್ಡೆ ಆದ್ರೂ ಬ್ಯಾಂಕಿಗೆ ಬಾ, ಹಿಂಗೆ ಹೇಳಿ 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 ನಮ್ಗೆ ಫುಲ್ಲು ಮೂಡ್ ಔಟ್ ಆಗ್ಬಿಡುತ್ತೆ. ಇವತ್ತು ನೀವು ಯಾವುದೇ ಬ್ಯಾಂಕ್ ಎಂಪ್ಲಾಯ್ಗೆ ಹೋಗ್ಬಿಟ್ಟು ನಾಳೆ ನಿನ್ ಮಗನ್ನು ಬ್ಯಾಂಕಿಗೆ ಸೇರಿಸ್ತೀಯ ಅಂದ್ರೆ, ಅಪ್ಪ ದೊಡ್ಡ ನಮಸ್ಕಾರ ಬಿಟ್ಬಿಟ್ಟು ಬಂದ್ಬಿಟ್ರೆ ಸಾಕಾಗಿದೆಪ್ಪ. ರಿಟೈರ್ಮೆಂಟ್ ಫಂಕ್ಷನ್ಗೆ ಹೋಗಿ, ಯಾವುದೇ ಡಿಪಾರ್ಟ್ಮೆಂಟ್ ರಿಟೈರ್ಮೆಂಟ್ ಫಂಕ್ಷನ್ಗೆ ಹೋಗ್ಲಿ, ಅಯ್ಯೋ ನಾಳೆಯಿಂದ ಏನಪ್ಪ ಮಾಡ್ಲಿ ಅಂತಾರೆ. ಬ್ಯಾಂಕ್ ಹೋದ್ರೆ ಅಪ್ಪ ಸದ್ಯ ಬಿಟ್ಟೋದ್ನಲ್ಲ, ಈ ಪರಿಸ್ಥಿತಿ ಬ್ಯಾಂಕಿಗೆ ಬಂದಿದೆ. ಇದಕ್ಕೆಲ್ಲ ಕಾರಣ ಏನು ಅಂದ್ರೆ there is no work life balance ನಮಗೆ. ಸೊ ದಯವಿಟ್ಟು ನಾನು ಕೇಳ್ಕೊಳ್ಳೋದು ಗೌರ್ಮೆಂಟ್ಗೆ, ಅಟ್ಲೀಸ್ಟ್ 5 ದಿನ ಬ್ಯಾಂಕಿಗೆ ನಮ್ಮ ಪಾಡಿಗೆ ನಮ್ಗೆ 2 ದಿನ ಬಿಟ್ಬಿಟ್ರೆ ಮಂಡೇ ಬಂದು ಅದೇ ಜೋಶಲ್ಲಿ ನಾವು ಕೆಲಸ ಶುರು ಮಾಡ್ತೀವಿ. ಸಾರ್ವಜನಿಕರಿಗೆ ನಾವು ಸೇವೆ ಮಾಡೋಕ್ಕೆ ಇನ್ನ ಬೆಟರ್ ಆಗತ್ತೆ ಅನ್ನೋ ನನ್ನ ಅಭಿಪ್ರಾಯ.
ಇವತ್ತು ನಮಗೆ ನಾವೆಲ್ಲರೂ ಬ್ಯಾಂಕ್, ಎಲ್ಲ ಬ್ಯಾಂಕ್ಗಳು ಒಗ್ಗೂಡಿ ದೇಶವ್ಯಾಪಿ 5 ದಿನದ ವಾರಕ್ಕೆ 5 ದಿನದ ವರ್ಕಿಂಗ್ ಬೇಡಿಕೆ ಇಟ್ಟು ಮುಷ್ಕರವನ್ನು ನಡೆಸ್ತಾ ಇದ್ದೀವಿ. ಇದುವರೆಗೆ ಸರ್ ಹೇಳಿದ ಹಾಗೆ ಈ ಬ್ಯಾಂಕಿಂಗ್ ಸೆಕ್ಟರ್ ಅನ್ನೋದು ಬರೀ ಬ್ಯಾಂಕು ಮೊದಲಿನ ಥರ ಅಲ್ಲ. ಈಗ ಬಂದು ಆಧುನಿಕ ಜಗತ್ತಿನಲ್ಲಿ ಬ್ಯಾಂಕಿನ ಒಂದು ರೋಲೇ ಬೇರೆ ಆಗಿದೆ. ಅದು ಸ್ವಂತವಾಗಿ ಬರೀ ತನ್ನಷ್ಟಕ್ಕೆ ತಾನೇ ಕಾರ್ಯವಹಿಸಲ್ಲ. ಅದು ಶೇರ್ ಮಾರ್ಕೆಟ್ ಆಗಿರ್ಬೋದು, LIC ಆಗಿರ್ಬೋದು, ರಿಸರ್ವ್ ಬ್ಯಾಂಕ್ ಆಗಿರ್ಬೋದು, ಆಮೇಲೆ ಫಾರಿನ್ ಎಕ್ಸ್ಚೇಂಜ್ ಆಗಿರ್ಬೋದು, ಇವೆಲ್ಲದರ ಒಂದು ಒಕ್ಕೂಟದಲ್ಲಿ ಕೆಲಸ ಮಾಡುವಂಥದ್ದು. ಇವೆಲ್ಲವೂ ಆಲ್ರೆಡಿ 5 ದಿನ ಕೆಲಸ ಮಾಡ್ತಾ ಇವೆ. ಹಂಗಾಗಿ ನಮಗೆ ಮಾತ್ರ, ಅದರಲ್ಲೂ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಂಗೆ ಬ್ಯಾಂಕ್ಗಳು ಎರಡನೇ ವಾರ ಮತ್ತು ನಾಲ್ಕನೇ ವಾರ ಶನಿವಾರದಂದು ರಜಾ ಇದೆ. ಆ 2 ದಿನ ರಜಾ ಕೊಟ್ಟಿರೋದ್ರಿಂದ ಬ್ಯಾಂಕ್ಗಳಿಗೆ ಅಥವಾ ಗ್ರಾಹಕರುಗಳಿಗೆ ಯಾವುದೇ ಥರದ್ದು ತೊಂದರೆಗಳಾಗಿಲ್ಲ. ಸೊ ಹಾಗಿರುವಾಗ ಇನ್ನು ಮಿಕ್ಕಿದ್ದು ಶನಿವಾರಗಳು ಕೂಡ ರಜಾ ಘೋಷಣೆ ಮಾಡೋದ್ರಲ್ಲಿ ಯಾವುದೇ ಥರದ ಅನಾನುಕೂಲತೆ ಖಂಡಿತ ಆಗೋದಿಲ್ಲ. ಇದು ಒಂದು ಈಗ ನೀವು ಪ್ರಶ್ನೆ ಕೇಳಿದ್ರಿ ಇದಕ್ಕೆ ಮುಂಚೆ, 6 ದಿನ ಮಾಡ್ತಾ ಇದ್ದೀರಿ, 5 ದಿನಕ್ಕೆ ಏಕಾಏಕಿ ನಿಮಗೆ ರಜಾ ಕೊಟ್ಟುಬಿಟ್ರೆ ಕಸ್ಟಮರ್ಗಳಿಗೆ ಏನಾದ್ರು ತೊಂದರೆ ಆಗುತ್ತೆ? ಖಂಡಿತ ಆಗೋದಿಲ್ಲ. ನೀವೇ ನೋಡ್ತೀರಿ, ಇದು ಒಂದ್ಸತಿ ಇಂಪ್ಲಿಮೆಂಟ್ ಆಗಲಿ. ಯಾಕಂತಂದರೆ ಯಾರೇ ಆಗಲಿ ನೀವು ನಾವೇ ಆಗಲಿ, ಯಾರೇ ಯಾವುದೇ ಕೆಲಸ ಕಾರ್ಯ ವಹಿಸಲಿ, ಅವರಿಗೆ ರೆಸ್ಟ್ ಅನ್ನೋದು ಮುಖ್ಯ. ರೆಸ್ಟ್ ಸಿಕ್ಕಿದ್ರೆ ಅದರ ಎಫಿಷಿಯನ್ಸಿನೂ ಜಾಸ್ತಿ ಆಗುತ್ತೆ. ನೀವು 5 ಡೇಸ್ ಬ್ಯಾಂಕಿಂಗ್ ಮಾಡಿದಾಗ ಆ 2 ದಿನದ ಏನು ರೆಸ್ಟ್ ಇರುತ್ತಲ್ಲ, ಮತ್ತೆ ಸ್ಫೂರ್ತಿದಾಯಕವಾಗಿ ಸೋಮವಾರ ಮತ್ತೆ ಬಂದು ನಿಮಗೆ ಇನ್ನೂ ಹೆಚ್ಚಿನ ಸೇವೆ, ಒಳ್ಳೆಯ ಥರದಲ್ಲಿ ಸೇವೆ ಸಲ್ಲಿಸಲಿಕ್ಕೆ ಸಾಧ್ಯವಾಗುತ್ತೆ ಕಸ್ಟಮರ್ಸ್ಗಳಿಗೆ. ನನ್ನ ಹೆಸರು ಪ್ರೇಮ್ ಕುಮಾರ್ ಅಂತ. ನಾನು UFBಗೆ ಕನ್ವೀನರ್ ಆಗಿದ್ದೀನಿ.